ಇಡೀ ನನ್ನ ಆಪತ್ ಬಾಂಧವರಿಗೆ ಇಡೀ ನನ್ನ ಯಜಮಾನರ ಅಭಿಮಾನಿಗಳಿಗೆ ರವಿ ಶ್ರೀವತ್ಸ ಮಾಡೋ ನಮಸ್ಕಾರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಶುಭಾಶಯ ಹೇಳ್ತೀವಿ ಇವತ್ತು ಎಂತ ಶುಭಾಶಯ ಇದೆ ಅಂತ ನೀವೆಲ್ಲ ದಯವಿಟ್ಟು ನೋಡಿ ಕೆಂಗೇರಿಲಿರುವಂತಹ ನನಗೆ ಅನ್ನ ಕೊಟ್ಟಂತ ನನಗೆ ಸೂರು ಕೊಟ್ಟಂತ ನಮಗೆ ಹೆಸರು ತಂದು ಕೊಟ್ಟಂತ ನನ್ನ ಯಜಮಾನ ಏನಿದ್ರು ಅವರ ಹೆಸರನ್ನು ಹೇಳೋದಕ್ಕೂ ಇವತ್ತು ನಾವು ಗೌರವದಿಂದ ಮಾತಾಡಕ್ಕೆ ಬರಲ್ಲ ಅಂತ ದೇವರ ಒಂದು ಕುಡಿಯನ್ನ ಇವತ್ತು ನೆಲ ಸಮ ಮಾಡಿದ್ದಾರೆ ಅಲ್ಲಿ ಕಾಣ್ತಾ ಇದೆಯಲ್ಲ ನೆಲ ಸಮ ಮಾಡಿದಾರಲ್ಲ ಆ ಜಾಗ ನನ್ನ ಯಜಮಾನ್ರು ಮಲಗಿದಂತಹ ಜಾಗ ಅಲ್ಲೊಂದು ಪುಟ್ಟ ಗುಡಿ ಇತ್ತು ಅಲ್ಲೊಂದು ಸಣ್ಣ ಗೋಪುರ ಇತ್ತು ಆ ರಾತ್ರಿ ರಾತ್ರೋ ಗೋಪುರ ನೆಲಸಮ ಮಾಡಿದ್ದಾರೆ ಇಲ್ಲಿ ಬಂದ್ರೆ ಯಜಮಾನನ್ನ ನೋಡೋದಕ್ಕೂ ಕೂಡ ಗೇಟ್ನ ತೆಗಿತಾ ಇಲ್ಲ ಒಳಗಡೆ ಪೊಲೀಸರು ಸರ್ಪಗಳನ್ನ ಹಾಕೊಂಡು ಕೂತಿದ್ದಾರೆ ಆ ರಕ್ಷಕರ ಮುಂದೆ ಗೇಟ್ ಅಲ್ಲಿ ಬ್ಯಾರಿಕೇಡ್ಸ್ ಗಳು ಹಾಕಿದ್ದಾರೆ ಯಾವ ಮಟ್ಟಕ್ಕೆ ಬಂದ್ಬಿಟ್ವಿ ನಾವು ಅಂತಂದ್ರೆ ಸಮಾಧಿಯನ್ನ ಕೂಡ ನಾವು ಮಟ್ಟಕ್ಕೆ ಬಂದಿದೀವಿ ನಮ್ದೆ ಅಮ್ಮಲ್ ಯಜಮಾನನ ಜಾಗ ಬರಿ ಮಣ್ಣ ಸ್ವಾಮಿ ಬರೀ ಮಣ್ಣಾಬಿಟ್ಟಿದೆ ಒಂದೊಂದು ನಾಯಿ ಓಡಾಡ್ತಾ ಕೂತಿದೆ ಆಗ್ತಿಲ್ಲ ನನ್ನ ನಿಜ ಕಳ್ಕೊಂಡ ದಿನ ಅಲ್ಲ ನಾವು ಅವ್ರನ್ನ ಕಳ್ಕೊಂಡಿತ್ತು ಇವತ್ತು ನಾವು ನಿಜವಾಗ್ಲೂ ಅವ್ರನ್ನ ಕಳ್ಕೊಂಡ್ಬಿಟ್ವಿ ಯಾರು ಇಲ್ದಂಗೆ ಮಾಡಾಕ್ ಬಿಟ್ರು ನಮ್ಮನ್ನ ಅನಾಥ ಮಾಡ್ಬಿಟ್ರು ಇವತ್ತು ಈ ಸಮಾಜ ನಮ್ಮನ್ನ ಅನಾಥ ಮಾಡಕ್ ಇಲ್ಲಿ ಯಾರು ಇಲ್ಲ ಮೀಡಿಯಾ ಇಲ್ಲ ದೊಡ್ಡ ದೊಡ್ಡವ್ರು ಯಾರು ಇಲ್ಲ ಹೇಳೋರಿಲ್ಲ ಕೇಳೋರಿಲ್ಲ ಒಳಗಡೆ ಒಂದು ಒಳಗಡೆ ಜನ ಪೊಲೀಸ್ ನಾಕೊಂಡು ಬದ್ರ ಗೇಟ್ ಹಾಕೊಂಡು ಕೂತ್ಬಿಟ್ಟಿದ್ದಾರೆ ಬಿ ಎಸ್ ಎಸ್ ನೋರು ಎಲ್ಲಿದ್ದೀರಾ ದೊಡ್ಡ ದೊಡ್ಡ ನಿರ್ಮಾಪಕರು ಎಲ್ಲಿದ್ದೀರಾ ನಿರ್ದೇಶಕರು ಎಲ್ಲಿದ್ದೀರಾ ಯಾರ್ಯಾರ ಬನ್ನಿ ಸ್ವಾಮಿ ನೆಲಸಮ ಮಾಡ್ರೋ ನಮ್ಮ ಯಜಮಾನನ ಸಮಾಧಿ ನೋಡೋರಂತೆ ಬನ್ನಿ ನಾವು ಸಿನಿಮಾದವರು ನಾನು ಒಳಗೋಗಿಲ್ಲ ನಾನು ಕಾಂಪೌಂಡ್ ಬಿಟ್ಟು ಬರಲ್ಲ ಬರಲ್ಲ ಸರ್ ಎತ್ತಾಕೊಂಡ್ರೆ ನಾನು ಬರಲ್ಲ ಸರ್ ಇವತ್ತು ಇಲ್ಲ ಸರ್ ನಾನು ರವಿ ಶ್ರೀವತ್ ಸರ್ ಫಿಲ್ಮ್ ಡೈರೆಕ್ಟರ್ ಸರ್ ನಾನು ಇಲ್ಲಿ ಇರಬೇಕು ಸರ್ ನನ್ನ ಯಜಮಾನಂಗ ನನ್ನ ಮಗ ಸರ್ ನಾನು ಕಾಂಪೌಂಡ್ ಅಲ್ಲಿ ನಿಂತಿದ್ದೀನಿ ಅಲ್ಲಿ ನಿಂತಿಲ್ಲ ಸರ್ ನಾನು ಬರಲ್ಲ ಸರ್ ಬಿಟ್ಬಿಡಿ ನನ್ನ ನನ್ನೊಬ್ಬನ್ ಬಿಟ್ಟು ಬೇರೆ ಯಾರು ಬೇಕಾದ್ರೆ ಏನಾರು ಮಾಡ್ಕೊಳ್ಳಿ ಮಣ್ಣು ಮಾಡಾಕ್ಬಿಟ್ರಂತೆ ಇನ್ನೇನು ಇಲ್ವಂತೆ ಸ್ವಾಮಿ ನೋಡ್ಕೊಳ್ಳಿ ಪೊಲೀಸ್ರವರ ದೌರ್ಜನ್ಯ ಇಳ್ದೆ ಇಳಿತಾ ಇದ್ದಾರೆ ನೋಡ್ರಿ ಇವತ್ತು ಸತ್ರು ಬಿಡಲ್ಲ ಬನ್ನಿ ಎಲ್ಲಾರು ಬರೋವರೆಗೂ ನೋಡ್ರಿ ಎಲ್ಲಾರು ಬಂದು ನೋಡ್ಕೊಳ್ಳಿ ಎಲ್ಲಿಗೆ ಬಂದ್ರಿ ಸರ್ ನಾವು ನಂಗೆ ಅನ್ನ ಕೊಟ್ಟ ದೇವ್ರು ಹೆಸರು ಕೊಟ್ಟ ದೇವರು ಬದುಕು ಕೊಟ್ಟಂತ ದೇವರು ಶ್ರೀವತ್ಸ ಮಗನೇ ಅಂತ ಇದ್ದಂತಹ ದೇವ್ರಿಗೂ ಒಂದು ಮಂಟಪ ಇವತ್ತು ನಾವು ಉಳಿಸ್ಕೊಳಕ್ ಆಗ್ಲಿಲ್ಲ ಇಲ್ಲಿ ಬಂದ ನಿಲ್ಲಕ್ಕೂ ಬಿಡ್ತಾ ಇಲ್ಲ ಅದು ನನ್ನ ಯಜಮಾನನ ಸಮಾಧಿ ಇವತ್ತು ಪುಣ್ಯ ಭೂಮಿ ಆ ಭೂಮಿ ಈ ಭೂಮಿ ಎರಡು ನಿಮಿಷ ನಿಂತ್ಕೊಳಕ್ ಬಿಡಿ ಸಾರ್ ಎರಡೇ ನಿಮಿಷ ಸಾರ್ ಊಟ ಕೊಟ್ಟಿರೋ ಯಜಮಾನ ಸರ್ ಆಯ್ತು ಅನ್ನ ಕೊಟ್ಟಿರೋ ಯಜಮಾನ ಎರಡು ನಿಮಿಷ ಬಿಡಿ ಸರ್ ಎರಡು ನಿಮಿಷ ನೋಡ್ಕೊಂಡು ಹೊಡೋದ್ರೆ ನಾಳೆ ಬೆಳಿಗ್ಗೆ ಮಣ್ಣು ಸರ್ ಆ ಜಾಗ ಇನ್ನು ಆ ಜಾಗದಲ್ಲಿ ಏನು ಇರೋದಿಲ್ಲ ಸರ್ ನಿಮ್ಮ ಮನೆಗೆ ಬರ್ತೀನಿ ಸರ್ ಅದ್ರ ಜೊತೆ ನಮ್ಮ ರಕ್ತ ಇದೆ ಸರ್ ಎರಡು ನಿಮಿಷ ಆಗೋದ್ರೆ ನಾವು ಬರೋದೇ ಇಲ್ಲ ಸರ್ ಇನ್ನ ಈ ಕಡೆ ಏನಿದೆ ಸರ್ ಇಲ್ಲಿ ಬರೋಕ್ಕೆ ಎಲ್ಲಿ ಬರ್ಬೇಕು ಯಾವ ಸ್ಟೇಷನ್ ಹೇಳಿ ಸರ್ ಅಲ್ಲಿ ಬರ್ತೀವಿ ಸರ್ ಎರಡು ನಿಮಿಷ ಬಿಟ್ಬಿಡಿ ಕಣ್ಣಲ್ಲಿ ನೀರ್ ಬತ್ತೋಗ್ಬಿಟ್ರೆ ಇನ್ನೇನಿಲ್ಲ ಸರ್ ಹೊಡ್ಬಿಡ್ತೀವಿ ನಾವೇ ಭಾರತಿಯಮ್ಮ ಬಂಡ್ರಮ್ಮ ಅಲ್ಲೆಲ್ಲೋ ಒಂದು ಗೂಡು ಕಟ್ಕೊಂಡು ಕೂತು ಬಿಟ್ರಲ್ಲಮ್ಮ ಬಾರಮ್ಮ ತಾಯಿ ಅಮ್ಮ ಭಾರತೀಯಮ್ಮ ಯಜಮಾನ ಜಾಗ ನಾನ್ ಎಲ್ಸ ಮಾಡ್ಬಿಟ್ಟವ್ರೆ ಭಾರತೀಯಮ್ಮ ನಮ್ ಯಜಮಾನಂಗಿರೋದನ್ ನೀವ್ ಒಬ್ಬರೇ ಅಮ್ಮ ಬಂಡ್ರಮ್ಮ ಈ ಜಾಗದಲ್ಲಿ ಇನ್ನೇನು ಸಿಗೋದು ಇಲ್ಲಂಗ್ ಮಾಡಾಕ್ ಬಿಟ್ರಲ್ಲಮ್ಮ ದೇವಸ್ಥಾನ ತರ ಇತ್ತಲ್ಲಮ್ಮ ಈ ದೇವ್ ಗುಡನ ಕಿತ್ತಾಕ್ಬಿಟಲ್ಲಮ್ಮ ಅವ್ರ ಧೂಳ ಆದಾಗ ಕಣ್ಣ ನೀರ್ ಹಾಕದ್ವಿ ಅವ್ರ ಇದ್ದಾಗ ಅವ್ರನ್ನ ನೆನೆಸ್ಕೊಂಡು ಇಲ್ದ ಕಣ್ಣಲ್ಲಿ ಮಗ ಹಾಕಿದ್ವಿ ಇದೆ ಕಣ್ಣೀರ್ ಅನ್ಸುತ್ತೆ ಈ ನನ್ನ ಯಜಮಾನ ನೆನಪಲ್ಲಿ ನಾವು ಕಣ್ಣೀರ್ ಹಾಕೋ ಎರಡನೇ ಸರಿ ಸಾಯಿಸಿದ್ರು ಎಲ್ಲಾರು ಸೇರ್ಕೊಂಡು ಎರಡನೇ ಸರಿ ಹಬ್ಬನಪ್ಪ ಎಲ್ಲಾರು ಕಾಯಿಸ್ ಮಾಡಿ ಎಲ್ಲಾರು ಒಬ್ಬಟ್ಟು ಊಟ ಮಾಡಿ ಆರಡಿ ಮೂರಡಿ ನೆಲ ಅನ್ರೀಯ್ಯ ಈ ನೆಲನೂ ಕೊಡ್ತೇ ಇದನ್ನು ಕಿತ್ಕೊಂಡ್ಬಿಟ್ರಲ್ಲ ಇ ನಿಮ್ಮ ನೆನಲ್ಲಿ ಮನೇಲಿ ಲಕ್ಷ್ಮಿನ ಇಟ್ಕೊಂಡ್ ಪೂಜೆ ಮಾಡ್ತಿರಯ್ಯ ಎಷ್ಟು ಲಕ್ಷ್ಮಿನ ಇಟ್ಕೊಂಡು ಪೂಜೆ ಮಾಡ್ತಿರ್ರಿಯ ವರ್ಮಾಲಕ್ಷ್ಮಿ ಕೊಟ್ಬಿಟ್ರಲ್ಲ ಯಾವ್ ದೊಡ್ಡಗು ಎಲ್ಲಾ ಅಭಿಮಾನಿಗಳಿಗೆ ಅನ್ನ ಹಾಕಿದ ಅನ್ನತೀ ಚೆನ್ನಾಗಿ ಕೊಟ್ರಿ ಚೆನ್ನಾಗಿ ಕೊಟ್ರಿ ಎಲ್ಲಾ ಚೆನ್ನಾಗ್ ಕೊಟ್ರಿ ಚೆನ್ನಾಗಿರಿ ಈ ಜಾಗದಲ್ಲಿ ಏನೇ ಬಂದ್ರು ಒಬ್ಬ ಬ್ರಾಹ್ಮಣನ ಶಾಪ ಸುಟ್ಟು ಸರೋವರ ನಾಶ್ತಾರೆ ಯಾರೇ ಆ ಜಾಗದಲ್ಲಿ ಬಂದ್ರು ಯಾರೇ ಬರ್ಲಿ ಸುಟ್ಟು ರವ ರವ ಅದಿ ನರ್ಕ ಅನುಭವಿಸಿ ಸಾಯ್ತೀರಾ ಈ ಜಾಗದಲ್ಲಿ ಯಾರು ಏನೇ ಮಾಡಿದ್ರು ಇದು ಒಬ್ಬ ಬ್ರಾಹ್ಮಣನ ಶಾಪ ಕಣ್ಣೀರನ ಶಾಪ ಹಬ್ಬದ ದಿವಸ ನಾನು ಆಗ್ತಾ ಇರೋ ಶಾಪ ಕಟ್ಟಿರೋದೇನು ಅದೇನ್ ಕಟ್ತಿರೋ ಇಲ್ಲಿ ನಾವು ನೋಡ್ತೀವಿ ಯಾರ್ಯಾರು ಎಲ್ಲೆಲ್ಲಿದ್ದಿರೋ ಕೊನೆ ಸರಿ ನೋಡ್ಕೊಂಬಿಡಿ ಮಂಟಪ ಇದ್ದ ಜಾಗದಲ್ಲಿ ಇವತ್ತು ಬರೀ ಮಣ್ಣಿದೆ ಅಲ್ಲಿ ಒಂದೇ ಒಂದು ಸೈಜ್ ಕಲ್ಲಿದೆ ಶಂಕು ಆಕಾರದಲ್ಲಿ ಕಟ್ಟಿದ್ರು ನೆಮ್ಮದಿಯಾಗಿ ಮಲಗಲಿ ಅಂತ ಸಂಪೂರ್ಣವಾಗಿ ಹೊಟ್ಟೋದ್ರೆ ನನ್ನ ಯಜಮಾನ ಸಂಪೂರ್ಣವಾಗಿ ಹೊಟ್ಟೋದ್ರು ಸಾಕಯ್ಯ ಈ ಪ್ರಪಂಚ ಸಾಕು ನನ್ನ ನಮ್ದೂರ್ ಸಾಕು ಯಾರು ಬೆಡಯ್ಯ ಓಟು ನನ್ನನ್ನು ಕಳ್ಸಿಕೊಂಡ್ಬಿಡ್ರಿಯಾ ಅಂತ ಹೋಗಪ್ಪ ಯಜಮಾನ ಅಟ್ಲೀಸ್ಟ್ ಈ ಹಬ್ಬದ ದಿವಸ ಆದರೂ ನಿಮಗೆ ನೆಮ್ಮದಿ ಸಿಗ್ಲಿ ನಮ್ಮ ಜೊತೆ ಇದ್ರಿ ಅದನ್ನು ಕಸ್ಕೊಂಬಿಟ್ರು ಎಲ್ಲ ಸೇ ಸಾರಿ ಆ ಅವಾಗ ಮುಟ್ಟೋಣ ಅಂದ್ರೆ ಬಿಡ್ತಾ ಇಲ್ಲ ಸರ್ ಅಪ್ಪ ದೊಡ್ಡ ದೊಡ್ಡ ವ್ಯಕ್ತಿಗಳ ಎಲ್ಲಿದ್ದೀರಯ್ಯ ಬಂಡ್ರಯ್ಯಾ ಸ್ಟೇಷನ್ ಇದ್ದಾರೆ ಹೋಗ್ತೀನಿ ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ